Hi friends, welcome to my channel. ನಾನು ಇವತ್ತು ನಿಮಗೆ ಶುಂಠಿ ತಂಬಳಿ ಮಾಡುವುದು ಹೇಗೆಂದು ತೋರಿಸಿಕೊಡುತ್ತೇನೆ. ಶುಂಠಿ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದು ಜೀರ್ಣಶಕ್ತಿಗೆ ಸಹ ಆಗುತ್ತದೆ ಇದರಲ್ಲಿ. ಆದ್ದರಿಂದ ಇವತ್ತು ಶುಂಠಿ ತಂಬಳಿ ತೋರಿಸಿಕೊಡುತ್ತೇನೆ. ಇದಕ್ಕೆ ಬೇಕಾಗುವ ಸಾಮಗ್ರಿಗಳು: ಒಂದು ಬೌಲ್ ತೆಂಗಿನ ತುರಿ, ಒಂದು ಬೌಲ್ ಮೊಸರು, ಗಟ್ಟಿ ಮೊಸರು, ಹುಳಿ ಇರಬಾರದು, ಇಷ್ಟು ದೊಡ್ಡದು ಶುಂಠಿ, ಒಂದು ಮೆಣಸಿನಕಾಯಿ, ನಿಮಗೆ ಬೇಕಾದರೆ ನಿಮಗೆ ಬೇಕಾದಷ್ಟು ಹಾಕಿಕೊಳ್ಳಿ, ಒಂದು ಚಮಚ ಉಪ್ಪು, ಒಂದು ಚಮಚ ಜೀರಿಗೆ, ಇದೇ ಚಮಚದಲ್ಲಿ ಉಪ್ಪು, ಒಂದು ಬೌಲ್ ನೀರು, ಸಾಸಿವೆ ಒಗ್ಗರಣೆಗೆ, ಮತ್ತು ಕರಿಬೇವು, ತೆಂಗಿನ ಎಣ್ಣೆ, ತುಪ್ಪ ಸಲ್ ತುಪ್ಪದಲ್ಲಿ ಸಹ ಕೊಡಬಹುದು. ಈಗ ಹೇಗೆ ಮಾಡುವುದೆಂದು ನೋಡಿ ಬರುವ. ಇದನ್ನು ಮಿಕ್ಸಿಗೆ ಹಾಕುವ ಮೊದಲು ತೆಂಗಿನ ತುರಿಯನ್ನು ಮಿಕ್ಸಿ ಪಾತ್ರೆಗೆ ಹಾಕಿಕೊಳ್ಳಿ. ತೆಗೆದಿಟ್ಟುಕೊಂಡ ಶುಂಠಿಯನ್ನು ಕಟ್ ಮಾಡಿಕೊಂಡು ಹಾಕಿಕೊಳ್ಳಿ. ಒಂದು ಮೆಣಸಿನಕಾಯಿ, ಶುಂಠಿಯಲ್ಲಿ ಖಾರ ಇರುತ್ತದೆ, ಹಾಗಾಗಿ ಮೆಣಸು ನೋಡಿಕೊಂಡು ಹಾಕಿಕೊಳ್ಳಬೇಕು. ಜೀರಿಗೆ, ಫುಲ್ ಜೀರಿಗೆ ಹಾಕಿ ಸ್ವಲ್ಪ ನೀರಾಕಿ ನೈಸಾಗಿ ರುಬ್ಬಿಕೊಳ್ಳಿ. ಈಗ ರುಬ್ಬಿಕೊಂಡು ಬಂದಾಗಿದೆ. ಅದಕ್ಕೆ ಒಂದು ಬೌಲ್ ನೀರು ಸಹ ಮಿಕ್ಸ್ ಮಾಡಿ ಆಗಿದೆ. ಒಂದು ಬೌಲ್ ನೀರಿತ್ತಲ್ಲ, ಅದನ್ನು ಸಹ ಮಿಕ್ಸ್ ಮಾಡಿ ಆಗಿದೆ. ಈಗ ತೆಗೆದಿಟ್ಟುಕೊಂಡ ಮೊಸರನ್ನು ಹಾಕಿ, ಎಷ್ಟು ಬೇಕೋ ಅಷ್ಟು ಮಾತ್ರ ಹಾಕಿ. ನೋಡಿ ಹೀಗೆ ನೀ ಇಷ್ಟು ದಪ್ಪ ಬರಬಾರದು, ಸ್ವಲ್ಪ ತೆಳ್ಳಗಿರಬೇಕು. ಸ್ವಲ್ಪ ನೀರು ಹಾಕ್ಕೊಳ್ಳಿ, ಇದು ಎಕ್ಸ್ಟ್ರಾ ನೀರು. ಅದೇ ಬೌಲಲ್ಲಿ ತಗೊಂಡು ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಉಪ್ಪು ಸಹ ನೋಡಿ ಹಾಕಿಕೊಳ್ಳಿ. ಮತ್ತು ಈಗ ಒಂದು ಒಗ್ಗರಣೆ ಇಡುವ. ಸಾಸಿವೆ, ಸ್ವಲ್ಪ ಜೀರಿಗೆ ಹಾಕಿಕೊಳ್ಳಿ, ಕಾಲು ಚಮಚ. ತುಪ್ಪದಲ್ಲಿ ಸಹ ಕೊಡಬಹುದು, ಎಣ್ಣೆಯಲ್ಲಿ ಸಹ ಕೊಡಬಹುದು. ನೋಡಿ, ಇಷ್ಟು ಇರಬೇಕು. ನೈಸಾಗಿ ಕಡೆಯಬೇಕು. ನೋಡಿ ಇಷ್ಟು. ಇದು ತುಂಬ ಚೆನ್ನಾಗಿರುತ್ತದೆ. ಇದನ್ನೊಮ್ಮೆ ಮಾಡಿ ನೋಡಿ. ನೀರು ಕಮ್ಮಿ ಆದರೆ ಹಾಕಿಕೊಳ್ಳಿ, ಮೊಸರು ಸಹ ಹಾಕಿಕೊಳ್ಳಬಹುದು. ನೋಡಿ, ಈಗ ಸರಿಯಾಯಿತು. ಈಗ ಇದಕ್ಕೊಂದು ಒಗ್ಗರಣೆ ಕೊಡುವ. ಈಗ ರೆಡಿ ಆಯಿತು ನೋಡಿ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಇನ್ನೊಂದು ವಿಡಿಯೋದಲ್ಲಿ ಸಿಗುತ್ತೇನೆ. ಬಾಯ್.